ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ರಣದೀಪ್ ಸುರ್ಜೇವಾಲಾ ಸರ್ ಅವರು ಇವತ್ತು ನನಗೆ 3ರಿಂದ 4 ಗಂಟೆ ಮಧ್ಯೆ ಒಂದು 20 ನಿಮಿಷ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ಸರಿಸುಮಾರು 45 ನಿಮಿಷ ಮಾತಾಡೋ ಅವಕಾಶ ಸಿಕ್ತು ನನಗೆ. ಸೊ ಕಳೆದ 2 ವರ್ಷದಲ್ಲಿ ಕ್ಷೇತ್ರದಲ್ಲಾಗಿರೋ ಅಭಿವೃದ್ಧಿ, ಗ್ಯಾರಂಟಿ ಅನುಷ್ಠಾನದ ಬಗ್ಗೆ ಒಂದು ಕ್ವಶನ್ ಇಯರ್ಸ್ ಇತ್ತು. ನಾನು ನಮ್ಮ ಕ್ಷೇತ್ರದಲ್ಲಿ ಗ್ಯಾರಂಟಿಗಳು ತುಂಬ ಯಶಸ್ವಿಯಾಗಿ ಇಂಪ್ಲಿಮೆಂಟ್ ಆಗಿದೆ, ಮತ್ತು ನಮಗೇನು ಅನುದಾನ ಬರಬೇಕಾಗಿತ್ತು ಅದು ಕರೆಕ್ಟಾಗಿ ಬಂದಿದೆ. ಆ ರಿಪೋರ್ಟ್ಸ್ ಜೊತೆ ನಮ್ಮ ಕಾರ್ಯಕ್ರಮಗಳು ಅಂದರೆ ಗ್ರಾಸ್ ರೂಟ್ ಲೆವೆಲ್ ಹೇಗೆ ಅಂತ, ಮೊದಲನೇದು ನಮ್ಮೂರಿಗೆ ನಮ್ಮ ಶಾಸಕ ಅಂತ 188 ವಿಲೇಜ್ ಕವರ್ ಮಾಡಿದ್ದೀನಿ. ಅಂದರೆ ಎಂಟೈರ್ ಬ್ಯೂರೋಕ್ರೆಸಿನ ಹಳ್ಳಿಗೆ ಕರ್ಕೊಂಡೋಗಿ ನೆಲದ ಮೇಲೆ ಚಾಪೆ ಮೇಲೆ ಕೂರಿಸಿ ಜನರ ಕಷ್ಟ ಕೇಳೋದು, ಬೆಳಗ್ಗೆ ಒಂದು 6:30ರಿಂದ 11:30 12 ಗಂಟೆವರೆಗೂ. ಈ ಥರ 188 ವಿಲೇಜಸ್ ಮುಗಿಸಿದ್ದೀನಿ ನಮ್ಮೂರಿಗೆ ನಮ್ಮ ಶಾಸಕ. ಅದನ್ನು ಸುರ್ಜೇವಾಲಾ ಸರ್ಗೆ ಹೇಳಿದೆ, ಅಪ್ರಿಷಿಯೇಟ್ ಮಾಡಿದ್ರು. ನಂತರ ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಪ್ರತಿ ಮನೆಗೆ ಹೋಗಿ ಕಷ್ಟ ಕೇಳೋದು, ಇದು ಟೌನಲ್ಲಿ 14 ವಾರ್ಡ್ ಮುಗಿಸಿದ್ದೀನಿ, ಅದಕ್ಕೂ ಅಪ್ರಿಷಿಯೇಟ್ ಮಾಡಿದ್ರು. ಮತ್ತು ಡಿಜಿಟಲ್ ಚಿಕ್ಕಬಳ್ಳಾಪುರ ಅಂತ ಸರ್ ಇದನ್ನು ಸಾಧ್ಯ ಆದರೆ ಇದನ್ನು ಸ್ಟೇಟ್ ಲೆವೆಲ್ಗೆ ಇಂಪ್ಲಿಮೆಂಟ್ ಮಾಡ್ಬೋದಾ ಅನ್ನೋದು ಒಂದು ಮಾತು ಬಂತು. ಅಂದರೆ ಪ್ರತಿ ಮನೆಗೂ QR code ಕೊಟ್ಟು ಅವರೊಂದು ಸಮಸ್ಯೆನ ಹಾಕಿದ್ರೆ ಅದನ್ನು ಆನ್ಲೈನಲ್ಲಿ ರೆಸ್ಪಾಂಡ್ ಮಾಡೋದು. ನನ್ನ ಕ್ಷೇತ್ರದಲ್ಲಿ 5,000ಕ್ಕೂ ಹೆಚ್ಚು ಅರ್ಜಿಗಳು ವಿಲೇವಾರಿ ಮಾಡಿದ್ದೀನಿ. ಆ ಡೀಟೇಲ್ಸ್ನ ಸರ್ಗೂ ಕೊಟ್ಟೆ. ಮತ್ತು ಇನ್ನು ನನ್ನ ವೈಯಕ್ತಿಕ ಇನಿಷಿಯೇಟಿವ್ ಅಮ್ಮ ಆ್ಯಂಬುಲೆನ್ಸ್ ಅಂತ 10 ಆ್ಯಂಬುಲೆನ್ಸು. ಇದ್ರ ವಿಶೇಷತೆ ಏನು ಅಂದರೆ 24x7 ಕೆಲಸ ಮಾಡುತ್ತೆ. 12 ನಿಮಿಷದೊಳಗಡೆ ಆ್ಯಂಬುಲೆನ್ಸ್ನ ಮನೆ ಮುಂದೆ ನಿಲ್ಲಿಸ್ತೀವಿ. ಇದು ಟೋಟಲ್ ನನ್ನ ಪರ್ಸ್ನಲ್ ಎಕ್ಸ್ಪೆಂಡಿಚರಿಂದ ಆಗಿದೆ. ಇದು ಮುಂದಿನ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಹೇಗೆ ಎಫೆಕ್ಟಿವ್ ಆಗಿ ನಿರ್ವಹಿಸ್ಬೋದು ಅಂತ. ಮತ್ತು ಕೊನೆಯದಾಗಿ ಬಂದರೆ ಇನ್ನು ನನ್ನ ಇನಿಷಿಯೇಟಿವ್ಸು ಎಲ್ಲ ಹೇಳಿದ ನಂತರ ಮತ್ತು ಆರ್ಗನೈಸೇಷನ್ ವಿಚಾರ ಮಾತಾಡಿದ್ರೆ ಹೇಗೆಲ್ಲ ನಾವು ಸಂಘಟನೆ ಮಾಡ್ಬೋದು, 28ಅಲ್ಲಿ ಪವರ್ಗೆ ಹೇಗೆ ಬರ್ಬೋದು, 28ಅಲ್ಲಿ ಮತ್ತೆ ನೀನು ಹೈಯೆಸ್ಟ್ ಮೆಜಾರಿಟಿಯಲ್ಲಿ ಹೇಗೆ ಗೆಲ್ಲಬೇಕು, ಇವೆಲ್ಲ ಕೆಲವು ಇನ್ಪುಟ್ಸ್ ಕೊಟ್ಟರು. ಭಾಳ ನಾನು 20 ನಿಮಿಷ ಅಂದ್ಕೊಂಡಿದ್ದೆ, 45 ನಿಮಿಷದವರೆಗೂ ನನಗೆ ಅವಕಾಶ ಸಿಕ್ತು. ನನ್ನ ಮತ್ತಷ್ಟು BJPಯನ್ನು ಅದೇ ಗಟ್ಟಿತನದಿಂದ ಯಾವುದೇ ಅಂಜಿಕೆ ಇಲ್ಲದೆ ಇನ್ನು ಕೆಲವು ವಿಚಾರಗಳು ಎಲ್ಲ ಚರ್ಚೆ ಮಾಡಲಾಯಿತು, ಅದೆಲ್ಲ ಹೇಳಿದ್ರು. ಸೊ ಮತ್ತಷ್ಟು ಸ್ಫೂರ್ತಿ ತುಂಬಿದ್ರು, ಮತ್ತಷ್ಟು ಎಫೆಕ್ಟಿವ್ ಆಗಿ ಗಟ್ಟಿಯಾಗಿ ಪಾರ್ಟಿ ಪರವಾಗಿ ಡಿಫೆಂಡ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಹಿಂಜರಿಕೆ ಬೇಡ ಅಂತ ಒಂದು ಧೈರ್ಯ ಹೇಳಿದ್ರು. ಯಾಕೆಂದರೆ BJPಯವರು ಕೆಲವರು ಭಾಳ ನನ್ನ ಮೇಲೆ ಪ್ರೀತಿ ತೋರಿಸಿ ಒಂದು 7-8 ಡಿಫಮೇಷನ್ಸ್ ಎಲ್ಲ ಹಾಕಿದ್ದಾರೆ. ಸೊ ಅದು 70 ಆದರೂ ಹೆದರಬಾರ್ದು ಅಂತ ಒಂದು ಪುಟ್ಟ ಇಲ್ಲ.
ಇಲ್ಲ, ನಿಮ್ಮ ಜಿಲ್ಲೆಯಲ್ಲಿ ಏನಾದರೂ ಅಸಮಾಧಾನ ಇದೆ?
ನಮ್ಮ ಜಿಲ್ಲೆಯಲ್ಲಿ ಈಗ ಸುಬ್ಬಾರೆಡ್ಡಿ ಸಾಹೇಬರು ಬಂದಿದ್ದರು, ಅದಕ್ಕಿಂತ ಮುಂಚೆ ಪುಟ್ಟಸ್ವಾಮೇಗೌಡ ಸರ್ ಬಂದಿದ್ದರು. ನಾವು ಈಗ ನಮ್ಮ ಉಸ್ತುವಾರಿ ಸಚಿವರು MC sir ಇದ್ದಾರೆ, ನಮ್ಮ ಎಲ್ಲದಕ್ಕೂ ಸ್ಪಂದಿಸ್ತಿದ್ದಾರೆ. ನಮ್ದು ಯಾವುದೇ ಕಂಪ್ಲೇಂಟ್ಸ್ ಇರಲಿಲ್ಲ. ನಮ್ದೇನು ಅಂದರೆ ಜಸ್ಟ್ ಇಂಪ್ಲಿಮೆಂಟೇಷನ್ ಹೆಂಗಿದೆ, ಈಗ ಅದು ಹೆಂಗೆ ತೊಗೊಂಡಿದ್ದಾರೆ ಅಂದರೆ ಸರ್, ಸೀಕ್ವೆನ್ಸು ಅಸೆಂಬ್ಲಿ ನಂಬರ್ ನೋಡಿ, ಈಗ 140, 141, 142 ಈ ಥರ ತೊಗೊಂಡೋಗಿದ್ದಾರೆ ಓಲ್ಡ್ ಮೈಸೂರಿಂದ. ಸೊ ಆ ಸೀಕ್ವೆನ್ಸಲ್ಲಿ ನನ್ನ ಅಸೆಂಬ್ಲಿ ಬಂದಿದೆ. ಆ ಚರ್ಚೆ ಚೆನ್ನಾಗಾಯಿತು. ಮತ್ತು ನಮ್ಮ ಕೆಲವು ರಿಕ್ವೈರ್ಮೆಂಟು ಏನು ರಿಕ್ವೈರ್ಮೆಂಟ್ ಇದೆ ಅಂತ ಕೇಳಿದ್ರು. ನಾನು ಒಂದು 2-3 ವಿಚಾರ ಪ್ರಸ್ತಾಪಿಸಿದ್ದೀನಿ. ಸರ್, ನನಗೆ ಒಂದು 80 ಹಳ್ಳಿಗೆ ಇನ್ನೂ ವಾಟರ್ ಫಿಲ್ಟರ್ ಹಾಕ್ಸೋದಿದೆ. ಆದರೆ ಬಡ್ಜೆಟಲ್ಲಿ ಏನಾಗಿರುತ್ತೆ, ಈಗ ನಮಗೊಂದು ಅನುದಾನ ಕೊಟ್ಟಾಗ ನಾನು ಡೈರೆಕ್ಟಾಗಿ ಎಲ್ಲ ಬಡ್ಜೆಟ್ ಎತ್ಕೊಂಡೋಗಿ ವಾಟರ್ ಫಿಲ್ಟರ್ ಹಾಕ್ಸೋಕ್ಕಾಗಲ್ಲ, ರಿಸ್ಟ್ರಿಕ್ಷನ್ಸ್ ಇರುತ್ತೆ. ರೋಡ್ಗಿಷ್ಟು, PWDಗಿಷ್ಟು, ಬಿಲ್ಡಿಂಗ್ಸ್ಗಿಷ್ಟು, ಎಜುಕೇಷನ್ಗಿಷ್ಟು. ನನಗೆ ಒನ್ ಟೈಮ್ ಏನಾದರೂ ಒಂದು 80 ಹಳ್ಳಿಗೂ ವಾಟರ್ ಫಿಲ್ಟರ್ ಹಾಕ್ಸೋಕ್ಕೆ ಒಂದು ಸ್ಪೆಷಲ್ ಪರ್ಮಿಷನ್ ಕೊಡಿ ಗೌರ್ಮೆಂಟಲ್ಲಿ, ಒಂದು 10-12 ಕೋಟಿ ಆಗುತ್ತೆ. ಈಗ ನಮ್ಗೆ 50 ಕೋಟಿ ಕೊಡ್ತಿದ್ರಲ್ಲ, ಅದೊಂದು ರಿಕ್ವೆಸ್ಟ್ ಇತ್ತು. ಮತ್ತು ಕೆಲವು ಸೋಷಿಯಲ್ ಇಶ್ಯೂಸ್ ವಿಚಾರವಾಗಿ ನಾನು ಸರ್ ಜೊತೆ ಡಿಸ್ಕಸ್ ಮಾಡಿದೆ, ಭಾಳ ಚೆನ್ನಾಗಾಯಿತು. ನನಗೆ ಮತ್ತಷ್ಟು ಧೈರ್ಯ ತುಂಬಿದ್ರು. ಲಾಸ್ಟ್ ಟೈಮ್ ನನ್ನ ಮೆಜಾರಿಟಿ 11,000 ಇತ್ತು, 28ಗೆ that should be double, ಇನ್ನೂ ಜಾಸ್ತಿ ಇರಬೇಕು ಅಂತ ಹೇಳಿದ್ರು.
ಸರ್, ನಿಮ್ಮ ವಿರುದ್ಧ ನಿಮ್ಮ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಪತ್ರ ಬರೆದಿದ್ರು, ಇವರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ Pradeep Eshwar ಅವರು, ನಾವೇನೋ ಅನ್ಕೊಂಡಿದ್ವಿ
ಇಲ್ಲ ಇಲ್ಲ ಅದು ಇಲ್ಲ ಅಲ್ಲ, ಅದು ಏನಾಗಿತ್ತೆ, ಸ್ಪಂದಿಸ್ತಾರೆ ಅನ್ನೋದಕ್ಕಿಂತ ಅಲ್ಲಿ ಕಂಪ್ಲೇಂಟ್ ಕೊಟ್ಟವ್ರು ಯಾರು ಅಂದರೆ, ಮೊನ್ನೆ ನಗರಸಭೆಯಲ್ಲಿ ಕ್ರಾಸ್ ಔಟ್ ಆಗ್ತಾರೆ.
ನಿಮ್ಮಿಂದ ಪಕ್ಷ
ನಮ್ಮ ಪಾರ್ಟಿ ಸಿಂಬಲಲ್ಲಿ ಗೆದ್ದು 6 ಜನ ನಮ್ಮ ಪಕ್ಷದ ಅಭ್ಯರ್ಥಿ ವಿರುದ್ಧ ಹಾಕಿ ಅಲ್ಲಿ BJP ಅಭ್ಯರ್ಥಿಗೆ ವೋಟ್ ಹಾಕಿ ಗೆಲ್ಲಿಸ್ತಾರೆ. ನಾವು 6 ಜನನ ಡಿಸ್ಕ್ವಾಲಿಫೈ ಮಾಡ್ತೀವಿ ಪಾರ್ಟಿಯಿಂದ. ಈ ಕೋರ್ಟಲ್ಲಿ ಕೇಸ್ ನಡೀತಿದೆ, ಅಲ್ಲಿ DC ಅವರು ಡಿಸ್ಕ್ವಾಲಿಫೈ ಮಾಡಿದ್ರು, ಈಗ ಹೈಕೋರ್ಟಲ್ಲಿ ಸ್ಟೇ ಇದೆ. ಈ 6 ಜನದ ಇಮಿಡಿಯೇಟ್ ರಿಲೇಟಿವ್ಸ್, ಈಗ ಯಾರು ಕೌನ್ಸಿಲರ್ ಸಸ್ಪೆಂಡ್ಸ್ ಆದ್ರಲ್ಲ, ನೀವು ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡಿ ಬೇಕು ಅಂದರೆ ಸಸ್ಪೆಂಡ್ ಆಗಿರೋರ್ಗು, ಈಗ ಮೊನ್ನೆ ನನಗೆ ದೂರು ಕೊಟ್ಟಿರೋರ್ಗು, ಬರೀ 3 ಫ್ಯಾಮಿಲಿ ನನ್ನ ಮೇಲೆ ದೂರು ಕೊಟ್ಟಿರೋದು, husband wife, husband wife, husband wife. ಅವರು ಈ 6 ಜನ ಕೌನ್ಸಿಲರ್ಸಲ್ಲಿ 3 ಜನ ಅವ್ರ ಕಸಿನ್ಸು, ಅವ್ರ ಬ್ರದರ್ಸು. ಸೊ ಹಿಂಗೆ ಎಸ್ಟಾಬ್ಲಿಷ್ ಆಗಿದೆ. ಅದ್ರ ವಿಚಾರ ಏನು ನನ್ನ ಪಾರ್ಟಿ ಏನು ಕೇಳಲಿಲ್ಲ, ಪಾರ್ಟಿ ಖಂಡಿತವಾಗೂ ಅದ್ರ ಬಗ್ಗೆ ಪ್ರಸ್ತಾಪನೂ ಆಗಲಿಲ್ಲ.
ನಿಮ್ಮ ಕೆಲಸಕ್ಕೆ ವಿಚಾರವಾಗಿ ಸಮಾಧಾನವಾಗಿದ್ದಾರೆ
ನನ್ನ ಕೆಲಸದ ವಿಚಾರದಲ್ಲಿ ಸಮಾಧಾನವಾಗಿದ್ದಾರೆ, ಮತ್ತು ನನಗೆ ಒಳ್ಳೆ ಭವಿಷ್ಯ ಇದೆ ಅಂತ ಲಾಸ್ಟಲ್ಲಿ.
ಸರ್. ಈಗ ಪ್ರಮುಖವಾಗಿ ಕೆಲವು ಸಚಿವರು ಜಿಲ್ಲೆಗಳಿಗೆ ಬರ್ತಾ ಇಲ್ಲ, ಕ್ಷೇತ್ರಗಳಿಗೆ ಭೇಟಿ ಕೊಡ್ತಾ ಇಲ್ಲ, ಕ್ಷೇತ್ರಗಳಲ್ಲಿ ಸಭೆಗಳು ಮಾಡ್ತಾ ಇಲ್ಲ, ಶಾಸಕರ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ ಅನ್ನೋ ಕಂಪ್ಲೇಂಟ್ಸ್ ತುಂಬಾ ಇದೆ. ಆ ವಿಚಾರದ ಬಗ್ಗೆ ಏನಾದರೂ ಪ್ರಸ್ತಾಪ ಆಯ್ತಾ?
ಇಲ್ಲ ಇಲ್ಲ, ಅದು ನನಗೇನು ಇದು 1 to 1 ಇತ್ತು ಸರ್. ಆ್ಯಕ್ಚುಲಿ ನನಗೂ ಸುರ್ಜೇವಾಲಾ ಸರ್ಗೂ ಅಭಿಷೇಕ್ ದತ್ ಸರ್ಗೂ ಇಷ್ಟೇ ಜನ ಇದ್ವಿ. ಮತ್ತು ಎಲ್ಲ ಕೇಳಿದ್ರು ನೆಕ್ಸ್ಟು ಜಿಲ್ಲಾಧ್ಯಕ್ಷರನ್ನ ಯಾರನ್ನ ಮಾಡಬೇಕು, ನಮ್ಮ ಅಭಿಪ್ರಾಯ ಕೇಳಿದ್ರು ವೈಯಕ್ತಿಕವಾಗಿ. ನಾನು ಒಂದು ರಿಕ್ವೆಸ್ಟ್ ಮಾಡಿದ್ದೀನಿ, ಒಂದು ಸಾಧ್ಯ ಆದರೆ ಒಂದು OBCಗೆ ಒಂದು ಅವಕಾಶ ಮಾಡಿಕೊಡಿ ಅಂತ.
ಇಲ್ಲ, ನಿಮ್ಮ ಕೈಗೆ ಎಲ್ಲ ಸಚಿವರು ಸಿಗ್ತಾ ಇದಾರಂತ ಸರ್,
ಅಲ್ಲ, ನನಗೆ ನೋಡಿ ಸರ್, ವೈಯಕ್ತಿಕವಾಗಿ ನನಗೆಲ್ಲ ಸಚಿವರು ಸಿಗ್ತಿದ್ದಾರೆ, ನಾನು ಹೆಚ್ಚು ಅನುದಾನನೂ ತೊಗೊಂಡೋಗಿದ್ದೀನಿ, ನನಗೆಲ್ಲ ಸಚಿವರು ಸ್ಪಂದಿಸ್ತಿದ್ದಾರೆ. ನನಗಂತ ಅನುಭವ ಖಂಡಿತವಾಗೋಗಿಲ್ಲ. ಗ್ಯಾರಂಟಿಯಲ್ಲಿ ಇಂಪ್ಲಿಮೆಂಟೇಷನ್ ಆಗಿದೆ. ನನಗೆ CM DCM ಅವರು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ದಾರೆ. ನನಗಂಥ ಅನುಭವ ಇಲ್ಲ. ಒಳಗಡೆ ಅಂತ ಚರ್ಚೆ ಬರಲೇ ಇಲ್ಲ. ನಾವೇನು ಕೆಲಸ ಮಾಡಿದ್ದೀವಿ, ನಾವು ಇನ್ನೇನು ಮಾಡಬೇಕು, ಪಾರ್ಟಿನ ಗಟ್ಟಿಯಾಗಿ ಹೇಗೆ ಪಾರ್ಟಿ ಜೊತೆ ನಿಲ್ಲಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಯಿತು. ನನಗೆ 45 ನಿಮಿಷ ಮೋಸ್ಟ್ಲಿ ನಂದೇ ಹೈಯೆಸ್ಟ್ ಅನಿಸುತ್ತೆ.
ಅಂದರೆ ತೃಪ್ತಿಯಾಗಿದ್ದೀರಾ?
ನಾನು ತುಂಬ ತೃಪ್ತಿಯಾಗಿದೆ. ಅವರೊಂದು ಪದ ಬಳಸಿದ್ರು, ಒಳ್ಳೆ ಭವಿಷ್ಯ ಇದೆ ಅಂತ. ಮೋಸ್ಟ್ಲಿ ಆ ಭವಿಷ್ಯದ ನಿರೀಕ್ಷೆಯಲ್ಲಿದ್ದೀನಿ.
Okay sir, thank you sir.